ಸಿದ್ದಾಪುರ ತಾಲೂಕಿನಲ್ಲಿ ಕಳೆದ ಒಂದು ವಾರದಿಂದ ಸುರಿದ ಭಾರೀ ಮಳೆಯಿಂದಾಗಿ ಕಟಾವು ಮಾಡಿದ ಭತ್ತದ ಗದ್ದೆಗಳು ಜಲಾವೃತಗೊಂಡಿದೆ. ಭತ್ತಕ್ಕೆ ಮೊಳಕೆ ಬರಲಾರಂಭಿಸಿದ್ದು ರೈತರು ಆತಂಕಗೊಂಡಿದ್ದಾರೆ.
ಸಿದ್ದಾಪುರ ತಾಲೂಕಿನಲ್ಲಿ ಕಳೆದ ಒಂದು ವಾರದಿಂದ ಸುರಿದ ಭಾರೀ ಮಳೆಯಿಂದಾಗಿ ಕಟಾವು ಮಾಡಿದ ಭತ್ತದ ಗದ್ದೆಗಳು ಜಲಾವೃತಗೊಂಡು ಭತ್ತವು ಮೊಳಕೆಯೊಡೆಯಲಾರಂಭಿಸಿ ರೈತರಿಗೆ ನಷ್ಟ ಉಂಟಾಗಿದೆ. ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ರೈತರಿಗೆ ಉಂಟಾದ ನಷ್ಟಕ್ಕೆ ಪರಿಹಾರ ಒದಗಿಸಿಕೊಡಬೇಕು ಎಂದು ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ನಾಸಿರ್ ವಲ್ಲಿ ಖಾನ್ ಹಾಗೂ ನೆಜ್ಜೂರ್ ಭಾಗದ ರೈತರು ಒತ್ತಾಯ ಮಾಡಿದ್ದಾರೆ. ಪೆಂಗಲ್ ಚಂಡಮಾರುತದ ಪರಿಣಾಮವಾಗಿ ತಾಲೂಕಿನ ಕವಂಚೂರ್, ಅರೆಂದೂರ್, ನೆಜ್ಜೂರ್, ಅಕ್ಕುಂಜಿ, ಗೋಳಗೋಡ್ ಮುಂತಾದ ಭಾಗ ಸುರಿದ ಭಾರೀ ಮಳೆಯಿಂದ ಕಟಾವು ಮಾಡಿದ ಗದ್ದೆಗೆ ನೀರು ನುಗ್ಗಿ ಗದ್ದೆಗಳು ಸಂಪೂರ್ಣ ಜಲಾವೃತಗೊಂಡು ಭತ್ತದ ತೆನೆ ನೀರಿನಲ್ಲಿ ನೆನೆದು ಮೊಳಕೆಯೊಡೆಯಲು ಆರಂಭಿಸಿದೆ. ಭತ್ತದ ತೆನೆಗಳನ್ನ ಗದ್ದೆಯಿಂದ ಎತ್ತಿ ಒಣಗಿಸಲು ಇಟ್ಟರೂ ಸಹ ಬಿಸಿಲು ಇಲ್ಲದ ಕಾರಣ ಹುಲ್ಲು ಸಹ ಕೊಳೆಯಲಾರಂಭಿಸಿದೆ. ಇದರಿಂದ ಭತ್ತದ ಜೊತೆಗೆ ಹುಲ್ಲು ಸಹ ನಾಶವಾಗುತ್ತಿದೆ. ರೈತರು ತಮ್ಮ ಸಂಕಷ್ಟ ಹಂಚಿಕೊಂಡಿದ್ದಾರೆ. ವರ್ಷದ ಆದಾಯವು ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಕೂಡಲೇ ಸರ್ಕಾರ ಪರಿಹಾರ ಒದಗಿಸಿಕೊಡಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ಗದ್ದೆ ಕೊಯ್ದು ಎಂಟು ದಿನ ಆಯ್ತು.
ಜೋರಾಗಿ.
ಎರಡು ಎಕರೆ ಗದ್ದೆ ಕೊಯ್ದು ಎಂಟು ದಿನ ಆಯ್ತು. ಇದು ಯಾವುದಕ್ಕೂ ಬರಲ್ಲ. ಮೊಳಕೆ ಬಂದು ಎಲ್ಲ ಹಾಳಾಗಿ ಎತ್ತಕ್ಕೂ ಬರಲ್ಲ, ತೆಗಿಯೋಕ್ಕೂ ಬರಲ್ಲ, ಜಾಗನೂ ಇಲ್ಲ.
ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಕೌಂಚೂರು ಪಂಚಾಯತ್ ನೆಜ್ಜೂರು ಗ್ರಾಮ. ನೆಜ್ಜೂರಲ್ಲೂ ಆಗಿದೆ, ಅರಂದೂರು ಆಗಿದೆ, ಗೋಳ್ಗೋಡು, ಅಕ್ಕಂಜಿ ಎಲ್ಲ ಭಾಗದಲ್ಲೂ ರೈತರು ಗದ್ದೆ ಕೊಯ್ಕೊಂಡಿದ್ದಾರೆ. ಗದ್ದೆ ಕೊಯ್ಕೊಂಡು ಮಳೆಯಲ್ಲಿ ಸಿಕ್ಕಾಕೊಂಡು ಎಲ್ಲ ಭತ್ತ ಮೊಳಕೆ ಬಂದಿದೆ. ಅವರು ಆ ಭತ್ತ ಮೇಲ್ ತಗೊಳ್ಳೋ ಹೋಗೋ ಪರಿಸ್ಥಿತಿನೂ ಇಲ್ಲ, ಯಾಕಂದರೆ ಹಸಿಯಾಗಿ ಅಲ್ಲೇ ಮೊಳಕೆ ಬಂದಿದೆ. ಅದು ಯಾವ ರೀತಿಯಿಂದ ಭತ್ತ ಅವ್ರ ಕೈಗೆ ಸಿಗುತ್ತಂತ ನನಗಂತೂ ವಿಶ್ವಾಸ ಇಲ್ಲ. ನಾನು ಎಲ್ಲ ಮೂರ್ನಾಲ್ಕು ಕಡೆ ಹೋಗಿ ನೋಡಿದ್ದೀನಿ. ನಮ್ಮ ಶಾಸಕರ ಗಮನಕ್ಕೆ ನಾನು ತರಲ್ಲ, ಇವತ್ತು ಬೆಳಗ್ಗೆ ಹೋಗಿ ಎಲ್ಲ ನೋಡಿದ್ದೀನಿ. ಅವ್ರ ಅವ್ರ ಗಮನಕ್ಕೂ ತರ್ತೀನಿ ನಾನು. ದಯಮಾಡಿ ಅವರು ರೈತರಿಗೆ ಪರಿಹಾರ ಸಿಗುವಂಥ ವ್ಯವಸ್ಥೆಯನ್ನು ಮಾಡ್ಬೇಕಂತ ನನ್ನ ಕಳಕಳಿ ವಿನಂತಿ ಇದೆ.
Vismaya ನ್ಯೂಸ್ ದಿವಾಕರ್ ಸಂಪಖಂಡ, ಸಿದ್ದಾಪುರ.